ಅಂದ್ರೆ ಈ ಮಾಮನ್ ಕೇಳು.
ಹ್ಮ್
ಕೈಲಾಸದಾಗ ಭೇಟಿಯಾಗಿಲ್ಲ ಬಳಕಾವತಿ ಶಿವ ಪಾರ್ವತಿ ನಡೆದಿದ್ರ ಟೈಮ್ದಾಗ ಅಲ್ಲಿ ಏನ್ ನಡೆದಿತ್ತಪ್ಪ ಅಂತ ಕೇಳಿದ್ರ,
ಏನಾಗತ್ತೆ ಹಿಂದಕ್ಕೆ ಮಾತ?
ಅಲ್ಲಿ ಏನ್ ನಟನೆ ಮಾಡ್ಲಕತ್ತಿದ್ರು.
ಹೌದು.
ಆ ಅಂತದ್ರೊಳಗ ನನ್ ಗುರುವಿನ ಟೈಮ್ ಆಗೈತಿ, ನಾ ಗುರುವಿನ ಪೂಜೆಗೆ ಹೋಗ್ಬೇಕಾಗೈತಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಕೂನ ಹಿಡಿದ್ರ ನನ್ನ ಜೋಡಿ ಮದುವೆ, ಕೂನ ಹಿಡಿಲಿಲ್ಲ ಅಂದ್ರೆ ನನ್ನ ಬೆತ್ತ ಜೋಡಿ ಲಗ್ನ ಅಂದಿದ್ರು.
ಹಾ ಹಾ
ಹೌದಲ್ಲ ಕಾಕ? ಹಿರಿಯರಿಗಿದ ಮಾತು ಗೊತ್ತಿರ್ಬೇಕು.
ಹೌದು.
ಆ ಗುರ್ತು ಹಿಡಿದ್ರ ನನ್ನ ಜೋಡಿ ಲಗ್ನ, ಬೆತ್ತ ಜೋಡಿ ಲಗ್ನ ಅಂತ ಹೇಳಿ ಕೈಲಾಸದಾಗ ಮಾತಾಗಿತ್ತು.
ಗುರ್ತಿರ್ಲಿಕ್ಕ ದತ್ತ ದುಡಿಲಗನ ಆಗತ್ತೆ.
ಇದ್ರ ಮಾತು ಯಾರು ಹೇಳಿದ್ರು? ಅಮೋಘ ಸಿದ್ಧನೇ ಹೇಳಿದ್ದ.
ಅಲ್ಲಿ ಹಿಂದ ಕೈಲಾಸದಾಗ.
ಹಾ ಆ ಇಲ್ಲಿ ನಿಮ್ಮಲ್ಲಿ ಅಮೋಘ ಸಿದ್ಧ ಹಂಕಾರದಿಂದ ಬಂದು ಏನು ಮಾಡಿದಪ್ಪ ಅಂತ ಕೇಳಿದ್ರೆ, ಮುಪ್ಪನ ಮುದುಕಾಗಿ ಬಾಯಾನ ಜೋಲ ಸೋರ್ತಿತ್ತು, ಮುಗುಣಾನ ಸುಮ್ಮನೆ ಬಸಿತಿತ್ತು.
ಹೌದು. ಅವಾಗ ಬಂದ ಏನು ಕೇಳ್ಯಾನು?
ಆ ಮುಪ್ಪನ ಮುದುಕಾಗಿ ಬಂದ ಮನೆ ಮುಂದೆ ನಿತ್ತ.
ನೆತ್ತ
ಆ ಮನೆಗೆ ಬಂದ ಹೆಣ್ಣು ಕೇಳಕೈತ ಪದ್ಮಾವತಿಯನ್ನು.
ನಾಗರಾಗೌಡರು ಕೇಳಾಕತ್ತ.
ಆ ಹೆಣ್ಣು ಕೊಡದಪ್ಪ ಮತ್ತೆ ಹಿಂಗ ಹೆಣ್ಣು ತಗೊಳ್ಳೋದು ಹಿಂಗ ಅಂತ ಕೇಳಿದಾಗ ಅವಾಗ ನಾಗರಾಜಗೌಡ ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ಆ ನಿನಗೋಣ ನಿನ್ನ ಮಗನಿಗೆ ನಿನ್ನ ಮೈದ ನಿನ್ನ ಮಗಗೋಣ ನಿನ್ನ ಮೊಮ್ಮಗಗೋ ಮತ್ತ ಆಗಾವ ಎಲ್ಲಿ ಅದಾನು ಅಂತ ಕೇಳಿದ.
ಏನಂತ ಹೇಳಿದ? ಅವಾಗ ಏನ್ ಹೇಳಿದೇವ?
ಇದನ್ನ ಹಂಕಾರ ತಿಳ್ಕಾಕ ಕೈಲಾಸದಾಗ ಹೆಂಗ ಮಾತು ಕೊಟ್ಟಿದ್ದೀನಿ ಅಂತ ಹಂಕಾರ ಇರ್ಲಿಲ್ಲ ಅಂದ್ರೆ ಹೆಂಗ ಬಂದು ಭೇಟಿ ಆಗಿದ್ದಂದ್ರ ನಾಗರಾಜಗೌಡ ಏನ್ ಶಾಪ ಕೊಡ್ತಿ ಕೊಡು, ಕೈಯಾಗ ಎರಡು ಬಡಿಗೆತ್ತು ಹೊಡಿತಿರ ಹೊಡಿ, ಬಡಿತಿದ್ರ ಬಡಿ.
ಹೌದಾ?
ಅದನ್ನ ಒಳಗಿನ ಹೊಲಸು ಕಪಟ ಕೆಲಸ ಮಾಡಿದವ ಅಮೋಘ ಸಿದ್ಧನ.
ಹೌದ್.
ಇಲ್ಲಿ ಮುಪ್ಪಾನ್ ಮುದುಕಾಗಿ ಬಂದನ್ ಕಕ್ಕ, ನನ್ಗೆ ಹೆಣ್ ಕೇಳ್ರೆ ಯಾರು ಕೊಡ್ತಾರ?
ಹಂಗ್ಯಾಗ ಕುಳ್ಳೋಗಿ ಹಳಕ್ ಬಿದ್ದಾವು.
ಕೊಡ್ಲಕ್ ಬರಂಗಿಲ್ಲ. ಮತ್ ಇದ್ರಾಗ ಹಂಕಾರ ಯಾರಿಗೆ ಬಂದಿತ್ತಂತ್ರಿ ನೀವು ಚಿಕ್ಕೋಡ್ರೆ ನೀವ ಹೇಳ್ರವ.
ಹೌದ್.
ಹುಚ್ಚುಚ್ಚರಾಟ ಮಾಡಕ್ ಹೋಗೋಣ ಮಾಸ್ತರ. ಎಲ್ಲಿದ್ರ ಆಕಳ ಕರ ತಂದು ಎಮ್ಮಿ ಕರಿಗೆ, ಎಮ್ಮಿ ಕರ ತಂದು ಆಕಳ ಕರಿಗೆ ಬಿಟ್ಟಿ ಅಂದ್ರ ನಾ ಬಿಡೋ ಮಗ ಅಲ್ಲ.
ಹೌದಾ?
ಇದನ್ನೊಂದ ತಲೆಯಾಗಿಟ್ಕೋ.
ಏನದ್ರ ಮಲ್ಲೂರು ಮಣ್ಣೂರು ಎಲ್ಲ ಮುಂದ.
ಅವ್ರಿಗೆ ಅನ್ನಕ್ ಬರುವತ್ತ ನಾಗ ಎಲ್ಲ ಮತ್ತ ನಾಗ ಎಲ್ಲ ಮುಂದೆ ಕೇಳಲ್ಲ ಪುಣ್ಯಾತ್ಮ, ಮಣ್ಣೂರ್ ಎಲ್ಲ ಮುಂದೆ ಕೇಳಂದೆ.
ಹಾ ಮಣ್ಣ ಹೋಗಿ ಮಣ್ಣೂರ್ ರೇಖಾಗರಿ ಫೋನ್ ಹಚ್ಚಿ ಹೇಳ್ತಾಳಕ್ಕಿ.
ನೀವೊಂದ್ ಕೆಲಸ ಮಾಡ್ತೀರ ಯಾವ ನಾನು ಮದುವೆ ಒಬ್ರು ಯಾರು ಆರತಿ ಇಡಕ್ರೆ ಬರ್ರಿ ಅಂದ್ರೆ ಬರ್ತೀರೇನ? ಕರ್ಲಾರ್ದ ಮನೆ ಕಳ್ಸಿತ್ತಾಗ ಬರಂಗಿಲ್ಲ ಬಾವ ಅಂತೇಳಿ ನಾನು ಎರಡು ಗ್ಯಾಪಿ ಕೊಡ್ತೀರಿ.
ಹೌದೌದು.
ಎಲ್ಲಿ ಇಲ್ಲ ಹತ್ರ ಸಿಗೋಗ್ರೆ ನೀವು ಹೇಳಾಕತ್ತಾರ ಅಮೋಘಸಿದ್ ಮುತ್ಯ ಸಿದ್ ಸಿರಿಯೊಳಗ ಮದ್ಗೊಂಡ್ ಮುತ್ಯ ಬರ್ದಾನ.
ಬರ. ಹ್ಮ್
ಏ ಮಾರ ಮದ್ಗೊಂಡ್ ಮುತ್ಯ ಬೇಡ, ಅವ್ರ ಅಪ್ಪ ಬರ್ಯೋಲ್ಲ ತಂದು ತೋರ್ಸಿದ್ ಏನಾದ್ರು ಗಂಡಸ್ತಾನ ಇತ್ತಂದ್ರ
ಏ
ತರ್ಬಾ ಈಗ ತಗೋ ಕೊಡ್ತಾನ ಮೈಕ್ ಮತ್ತ.
ಕೆಳ ಕಲ್ಲು ನೀರ ಬಂದಕ್ಕ
ಇಲ್ಲ ನೀವು ಲೇಖದವರ್ಗ ಹೋಗ್ಬ್ಯಾಡ್ರಿ.
ಹೌದು.
ಆ ಬಾಳ ಮಂದಿ ಬಾಳ ತರ ಪುರಾಣ ಬರ್ದಾರ ಅಂತ ಹೇಳೋರು ನೀವ.
ಹೌದಾ?
ಮತ್ತ ಸಿದ್ ಸಿರಿಯೊಳಗ ಮದ್ಗೊಂಡ್ ಮುತ್ಯ ಬರ್ದಾನ ನಾವು ನೀನ ಮತ್ತೇನ
ಹ್ಮ್ ಹೇಳುದು ಶಾಸ್ತ್ರ ತಿನ್ನೋದು ಬದ್ನೆಕಾಯಿ.
ಅದಕ್ಕ ಸಿದ್ಧಲಿಂಗ ಏನ್ ಹೇಳ್ತಾರ ಗೊತ್ತೇನ?
ಏನತ್ತ?
ಅರ್ಥ ಇಲ್ಲದ ಪದ ಸರ್ತಿಗೆ ಹಾಡಿದ್ರೆ ಸಗಣಿ ತಿಂದಾಗ ಹೋಗಿದ್ದನ ನೋಡಿ ಮರಗತಾಯ್ತು ನನ್ನ ಮನ.
ಆಹಾ,
ಮುದಕಾದ್ರ ಸರಿ ಆಗ್ಲಿಲ್ಲ ಸೋಮಲಿಂಗ ನಿನ್ನ ಗುಣ.
ಹೌದು ಹೌದು. ಕೆಸರುಗಪ್ಪ ಸೋಮನಿಂಗ ಅಣ್ಣ.
ಹೆಂಗ ಬಾಬಾ ನೀನ ದೊಡ್ಡವಾಗ ಹಿಂಗ ಮಾತಾಡ್ತಾರ, ಮತ್ತೆ ನಿನ್ನ ಕೈಯಾಗ ಕಲ್ತಾವ್ ನಾ ಹೆಂಗ್ ಮಾತಾಡ್ಬೇಕತ್ತ?
ಇವ್ರು ಬಂದಾರಲ್ಲಿ.
ಇಲ್ಲ, ನೀವು ಜಲಮಿರೋ ತನಕ ಸುದ್ದ ಆಗಂಗಿಲ್ಲ.
ಹೌದ್.
ಯಾಕೆ ಸುದ್ದ ಆಗಂಗಿಲ್ಲ ಅಂತ ಕೇಳಿದ್ರ, ಆ ಎಲ್ಲಮ್ಮ ಹೆಂಗಪ್ಪ ಅಂತ ಕೇಳಿದ್ರೆ, ಬರ್ರಿ ನಮ್ ಲಗ್ನದಾಗ ಆರ್ತಿ ಹಿಡಿಯಕ ಬಂದ್ ಪೆಟ್ಟಿಗೆ ಎಲ್ಲ ಮಾಡ್ತಾ ಇರ್ಲಿಲ್ಲ, ಹಂಗ ಹಿಡಿಯಾಕ ಬರುದಿಲ್ಲ.
ಬಿಡ್ರಿ, ಯಾಕಂದ್ರೆ ಮೊಬೈಲ್ ಕಿತ್ತಾಕ್ತೀರಿ, ಚಾರ್ಜ್ ಆಕತಿ.
ಏ ಮಾರ, ಇವ್ರ ತೇಕ್ ಏನು ಮೂರಾದಿ ಮಣ್ಣಿಲ್ಲ. ಇವ್ರು ಹೆಂಗದಾರಲ್ಲ, ಅವ ಸಣ್ಣ ಹುಡುಗರು ಚಪ್ಪಲ್ ಕೊಂಡ್ ಕೊಟ್ಟಿರ್ತಲ್ಲ ಹೋಗ್ರಿ ಜಾತ್ರೆ ಒಳಗ, ಆ ಹುಡುಗ ತೂತ್ರ ಚುಯ್ಕತ್ತತ್ಲೆ ಹಂಗದಾರ ಇವ್ರು.
ಹಾ ಹಾ ಹೌದ. ಹಾ ಹಾ ಹೌದು ಹೌದು.
ಹಂಗೇನು ಹುಡುಗಾಟಿಗೆ ಮಾಡ್ಲಕ್ ಹೋಗ್ಬೇಡ್ರಿ. ಆ ನೂರ ಇಪ್ಪತ್ತೊಂದು ಮಂದಿ ಹೇಳಿದ್ರಿ, ಹೇಳಿರ್ತಕ್ಕಂಥದ್ದು ಎಲ್ಲ ಸರಿ ಐತಿ.
ಆಹಾ.
ಆ ನೂರ ಒಂದು ಮಂದಿದ ಮುಂದಿನ ಸಂಧಿಗೆ ಹೇಳ್ತೀವಿ, ಮತ್ತೆ ಎಂಬತ್ನಾಲ್ಕು ಮಂದಿದ ಅವ್ರು ಹೇಳ್ಬೇಕಂತ ಹೇಳ್ಯಾರ.
ಮತ್ತ ಆಗಳೇ ಹೇಳಿದ್ಲ ಇಪ್ಪತ್ನಾಲ್ಕು ಮಂದಿದ.
ಒಂದ್ ಕೆಲಸ ಮಾಡ್ರಿ, ಬಾಳ ದಿವಸದ ಕಕ್ಸ್ ಉಳ್ದತಿ, ಪೂರ್ವ ಜನ್ಮದ ಪುಣ್ಯ ಬರ್ತತಿ.
ಏನ? ಹೌದು.
ನಿಮ್ಮ ಬಾಯಿಲೆ ಎಂಬತ್ತೊಂದು ಮಂದಿದ್ ಬೇಡ, ನನ್ನ ಬಾಯಿಲೆ ಮೊದಲು ಕೇಳ್ರಿ.
ಕೇಳ್ರಿ.
ಎಂಬತ್ತೊಂದು ಮಂದಿದ ಮೊದಲು ನಾ ಹೇಳ್ತೀವಿ, ಇಲ್ಲಿ ಸ್ಟೇಜ್ ಮೇಲೆ ಬರ್ರಿ. ಇರ್ಲಿಲ್ಲ ಅಂದ್ರೆ ನಾನು ಕಿವಿಗೆ ಹಳ್ಳ ಹತ್ರ.
ಏ ಬ್ಯಾಡ್ರಿ.
ಹತ್ತು ಮಂದಿ ಹತ್ತು ಮಂದಿ ನಾವ್ ಹೇಳೋದು, ಹತ್ತು ಮಂದಿ ನೀವು ಹೇಳೋದು.
ಒಟ್ಟು ಹತ್ತತ್ತು ಮಂದಿ ಹೇಳ್ಕೊತ ಹೋಗ್ರಿ ಹೊತ್ತು ಮಾಡ್ಕೊತಾನ.
ಹಾ ಬರ್ರಿ, ನೀವು ಹತ್ತು ಮಂದಿದ್ ಹೇಳ್ರಿ, ನಾ ಹತ್ತು ಮಂದಿದ್ ಹೇಳ್ತೀನಿ, ಅದಕ್ಕಾರ ಗಂಡಸರಾಗಿ ಬರ್ರಿ.
ಇಲ್ಲ, ಅವ್ರ ಅವ್ರ ಪಾಳ್ಯದಾಗ ಒಂದ್ ಹತ್ತು ಮಂದಿ ಹತ್ತು ಮಂದಿ ಇದ್ರೆ ಹೇಳ್ಬೇಕಾಗಿತ್ತು ಅವ್ರು.
ನಿವಾರಣೆ ಆಗ್ಬೇಕು. ನಾವಿಲ್ಲಿ ರೊಕ್ಕ ಕೊಟ್ಟು ಕರ್ಸಿರ್ತಕ್ಕಂಥದ್ದು ಕೆಲಸ ಹೆಂಗೈತಿ ಅಂತ ಕೇಳಿದ್ರ
ಹೆಂಗ್ರಿ? ಹೆಂಗ?
ಆ ತಾಯಿಗಳಿಗೆ ಗೊತ್ತೈತೆ ಅದು.
ಏನ?
ನಿಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಕ್ಕಳು ಮೊಮ್ಮಕ್ಕಳು ನೀವು ಉಣಸುವಾಗ ಹೆಂಗ್ ಉಣಸ್ಬೇಕಾಗೈತಿ ಅಂತ ಕೇಳಿದ್ರ, ಸಕ್ರಿಯ ಹಾಲ ಹಾಕಿ ಉಣಿಸಿ ಅಪ್ಪ ಕುಡಿ, ಯಪ್ಪ ಕುಡಿ ಅಂತೇಳಿ ಪ್ರೀತಿ ಪ್ರೇಮ ಔಷಧಿಯಿಂದ ಪ್ರೇಮದಿಂದ ಕುಡಿಸಿದ್ರ ಅಂದ್ರ ಅದು ಕೂಸಿನ ಹೊಟ್ಟಿ ಪಚಿನ ಆಗ್ತತಿ.
ಹೆಂಗ್ರಿ? ಆಹಾ. ಕುಡಿಲಿಕ್ಕ ನಾಯಿ ಬರ್ತ, ನಾಯಿ ಕೊಡ್ತಾನ ಮತ್ತ.
ಅಲ್ಲಿ ಅಡ್ಡಾಡ್ತತ್ತೋ, ನೀ ಕುಡಿತೇವ ನಾಯಿ ಕೊಡ್ಲು, ನೀ ಕುಡಿತೇವ ಕರಿ ಬೆಕ್ಕಿ ಕೊಡ್ಲು, ಬಾ ಹಿಂಗ ಮಾಡ್ತಿರ್ಲ.
ಆಹಾ. ಹೌದು ಆನಂದ. ಹೌದ್.
ಆ ಹಿಂಗ ಮಾಡಿ ಮತ್ತೊಂದ್ರ ಹೆಸರು ಹೇಳಿ ಕೂಸಿಗೆ ಹಾಲು ಕುಡಿಸಿದ್ರ ಅಂದ್ರ ಅದು ಪಚಿನ ಆಗಂಗಿಲ್ಲ, ಉಲ್ಟಿ ಆಗ್ತತಿ.
ಹೌದಾ?
ಯಾವ್ದೇನ್ ಕರೆ ಐತ್ರ ಸುಳ್ಳತ್ರ ನೋಡ್ರ, ಹಂಗ ಹೇಳಸು ಮಾರ, ಒಬ್ಬರೇ ಪಾಪ ಹೇಳಸು.